ನೋಡಿ, ನಮ್ಮದೊಂದು ರೈತರ ಚಾನಲು. ನಮ್ಮ ಕುರಿ ಸಾಕಾಣಿಕೆ ಮಾಡೋದು ಹೆಂಗೆ ಅಂತ ನನಗೆ ಒಂದು ವರ್ಷದಲ್ಲಿ ಸಾಕಿರೋ ಅನುಭವ, ಒಂದು ವರ್ಷದ ಅನುಭವದಲ್ಲಿ ನಾನು ಹೇಳ್ತೀನಿ. ಅದರಲ್ಲಿ ಯಾವುದು ನಿಮಗೆ ಕ್ಲಿಕ್ ಆಗುತ್ತೋ ಯಾವುದು ನಿಮಗೆ ಸರಿಯಾಗುತ್ತೋ ನಂಗೆ ಗೊತ್ತಿಲ್ಲ. ನೋಡಿ, ನಾವು ಹೋದ ಸರಿ 10 ಕುರಿ ಸಾಕಿದ್ವಿ. ಆ 10 ಕುರಿನ ಇದೇ ಹುಲ್ಲು, ಅಂದರೆ ಕುರಿ ಸಾಕಾಣಿಕೆ ಮಾಡಬೇಕಾದ್ರೆ ಅದಕ್ಕೆ ಮೇವು ತುಂಬ ಇಂಪಾರ್ಟೆಂಟ್. ಮೇವು ಇಲ್ಲ ಅಂತ ಹೇಳಿದ್ರೆ ಕುರಿ ಸಾಕೋದು ತುಂಬ ಕಷ್ಟ. ಬೇರೆಯವ್ರ ತೋಟ ಕೊಡೋರಿದ್ರೆ ಪರವಾಗಿಲ್ಲ, ನಮಗೆ ತೋಟ ಏನೂ ಇಲ್ಲ, ನಾವು ಬೇರೆಯವ್ರ ತೋಟದಿಂದ ತರೋದು ಹುಲ್ಲನ್ನ. ಈ ಹುಲ್ಲನ್ನ ಹಾಕಿ ನಾವು ಹೋದ ಸರಿ ಕುರಿನ ಸಾಕಿದ್ವಿ. 10 ಕುರಿ ತೊಗೊಂಬಂದಿದ್ದೀವಿ, ಅದರಲ್ಲಿ 8ನ ಮಾರಿದ್ದೀವಿ. 48, 49 ಮತ್ತು 45 kg ತನಕನೂ ಕುರಿ ಬಂದಿದ್ವು. ಅದಕ್ಕೆ ನಾವು ಒಣಗಿರೋ ಜೋಳ ಮತ್ತು ದನಕ್ಕೆ ಹಾಕ್ತಾರಲ್ಲ ಹಿಂಡಿ, ಅದನ್ನೆಲ್ಲ ಹಾಕಿದ್ವಿ. ಈ ಸರಿ ನಾವು ಒಂದು 20-25 ಮರಿ ಮಾಡೋದ್ರಿಂದ ಇದು ನಮಗೆ ಸಾಕಾಗಲ್ಲ. ಅದಕ್ಕೆ ನಾವು ಈ ಓನರ್, ಇದು ತೋಟದ ಓನರ್ ಹತ್ರ ಮಾತಾಡಿಕೊಂಡು ಈ ತೋಟದ ದಿಂಡೆ ಮೇಲೆ ದಿಬ್ಬ ಬರುತ್ತಲ್ಲ, ಅದ್ರ ಮೇಲೆ ಜೋಳ ಹಾಕೋಣ ಅಂತ ಅಂದ್ಕೊಂಡಿದ್ದೀವಿ. ಅದಕ್ಕೆ ಕ್ಲೀನ್ ಕೂಡ ಮಾಡಿದ್ದೀನಿ, ಇತ್ಲಾಗೆ ಕ್ಲೀನ್ ಮಾಡ್ತಾ ಇದೀವಿ ನೋಡ್ರಿ. ಜೋಳ ಹಾಕೋಣ ಅಂತ. ಮತ್ತು ಹುಲ್ಲಿನ ಬೀಜನೂ ತಂದಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ಯಾವ್ದಾವ್ದು ಹುಲ್ಲಿನ ಬೀಜ ತೊಗೊಂಬಂದಿದ್ದೀನಿ, ಅದೆಲ್ಲ ತೊಗೊಂಬಂದಿದ್ದೀನಿ ಅಂತ ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡಿ, ಮತ್ತು ಮಿಷನ್ ಕೂಡ ತಂದ್ಕೊಂಬಂದಿಟ್ಟಿದ್ದೀನಿ. ಯೂಟ್ಯೂಬ್ ಚಾನಲ್ ನೋಡಿದ್ದೀನಿ, ಹಸಿ ಹುಲ್ಲು ಹಾಕಿದ್ರೆ ಕುರಿ ಉಚ್ಕೊಳ್ತವೆ, ಗ್ರೌತ್ ಆಗಲ್ಲ ಅಂತ ಹೇಳ್ತಾರೆ. ಬಟ್ ಅದನ್ನು ನಾವು ಒಂದು ವರ್ಷಕ್ಕೆ ಮಾರಿದ್ದೀವಿ. ನಾವು ಸ್ವಲ್ಪ ಪ್ರಮಾಣದಲ್ಲಿ 10-12 ಕುರಿ ಸಾಕೋದ್ರಿಂದ ಒಣ ಹುಲ್ಲನ್ನ ತೊಗೊಬಂದು ಸಾಕೋದು ಕಷ್ಟ ಆಗುತ್ತೆ. ಯಾಕಂದರೆ ಇಲ್ಲಿ ಸಿಕ್ಕರೆ ಪರವಾಗಿಲ್ಲ, ಭತ್ತದ ಹುಲ್ಲು ಬಿಟ್ಟರೆ ನಮ್ಮ ಕಡೆ ಯಾವುದು ಹುಲ್ಲು ಸಿಗಲ್ಲ. ಅದಕ್ಕೆ ನಾವು ತಗೊಬಂದು ಸ್ಟೋರೇಜ್ ಮಾಡೋದು ಅದೆಲ್ಲ ಕಷ್ಟ ಅಂತೇಳಿ ಹಸಿ ಹುಲ್ಲನ್ನೇ ಹಾಕಿ ಸಾಕ್ತೀವಿ. ಹಸಿ ಹುಲ್ಲು ಜೊತೆ ಜೋಳ, ಒಣಗಿರೋ ಜೋಳ ಮತ್ತು ದನಕ್ಕೆ ಹಾಕೋ ಹಿಂಡಿನ ಹಾಕ್ತೀವಿ. ಅದರಿಂದ ನಮ್ಮ ಕುರಿ ಪರವಾಗಿಲ್ಲ. ಹಸಿ ಹುಲ್ಲು ಹಾಕೋದ್ರಿಂದ ಯಾವುದೇ ಕಾರಣಕ್ಕೂ ಉಚ್ಕೊಳ್ತವೆ ಅಂತಾರೆ. ನಮ್ದೇನು ಉಚ್ಕೊಂಡಿಲ್ಲ. ಒಂದ್ಸರಿ ನಾವು ಚಾನಲ್ಗಳಲ್ಲಿ ನೋಡಿದ್ದೀನಿ, ಅವರು ಸೈಲೇಜ್ ಮಾಡಿ ಸೈಲೇಜ್ನ ಹಾಕೋದ್ರಿಂದ ಕುರಿ ಗ್ರೋತ್ ಆಗ್ತವೆ ಅಂದರು. ಅದಕ್ಕೆ ನಾನು ಈ ಸರಿ ನೋಡೋಣ ಅಂತ ಜೋಳ ಹಾಕ್ತಾ ಇದ್ದೀನಿ. ಜೋಳ ಮತ್ತು ಹುಲ್ಲಿನ ಬೀಜಗಳನ್ನ ತಂದಿದ್ದೀನಿ. ಇಲ್ಲಿ ನೋಡಿ, ಕ್ಲೀನ್ ಮಾಡಿದ್ದೀನಿ ಮತ್ತು ಕ್ಲೀನ್ ಮಾಡೋದಿದೆ, ಇನ್ನು ಕ್ಲೀನ್ ಮಾಡೋಕ್ಕೆ ಸುಮಾರಿದೆ. ನಾಳೆ ಹಾಕಬೇಕಾದ್ರೆ ಯಾವ ಬೀಜ ತೊಗೊಬಂದಿದ್ದೀನಿ ಹಾಕ್ತೀನಿ ಅಂತೆಲ್ಲ ಅದೊಂದು ವೀಡಿಯೋ ಮಾಡ್ತೀನಿ. ನೋಡಿ, ಮಿಷನ್ ತೊಗೊಂಬಂದಿಟ್ಟಿದ್ದೀನಿ.